ಸತತ 15 ವರ್ಷಗಳಿಂದ ಅಕ್ಕನ ಮನೆ ಪ್ರತಿಷ್ಠಾನವು ನಾಡಿನ ಕಲೆ, ಸಾಹಿತ್ಯ, ಜಾನಪದ, ಸಂಸ್ಕೃತಿ ಸೇರಿದಂತೆ ಇತರೆ ಸಾಮಾಜಿಕ ಕ್ಷೇತ್ರಗಳಲ್ಲಿ ಸಮಾಜಮುಖಿಯಾಗಿ ಗುರುತಿಸಿಕೊಂಡಿದೆ. ಅಕ್ಕನ ಮನೆ ಪ್ರತಿಷ್ಠಾನವು ಪ್ರತಿ ವರ್ಷವೂ ಸಹ ನಮ್ಮ ನಾಡು ನುಡಿಯನ್ನ ಬೆಳೆಸಲು ಶ್ರಮಿಸುತ್ತಿರುವ ರಾಜ್ಯದಾದ್ಯಂತ ಉತ್ತಮ ಕನ್ನಡ ಶಿಕ್ಷಕರನ್ನ ಗುರುತಿಸಿ ರಾಜ್ಯ ಮಟ್ಟದ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ. ಈಗಾಗಲೇ 2025ರ ರಾಜ್ಯ ಮಟ್ಟದ ಅಕ್ಕ ಪ್ರಶಸ್ತಿಯನ್ನ ಉತ್ತಮ ಶಿಕ್ಷಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಅದರಲ್ಲಿ ಚಿಕ್ಕಬಳ್ಳಾಪುರದ ಶಿಕ್ಷಕರೊಬ್ಬರು ಇರುವುದು ಹೆಮ್ಮೆಯ ಸಂಗತಿಯಾಗಿದೆ. ಇನ್ನು ಎನ್ ರಾಮಾಂಜಿ ಅವರು ಚಿಕ್ಕಬಳ್ಳಾಪುರದ ಮೂಲದವರಾಗಿದ್ದು, ಶಿಡ್ಲಘಟ್ಟಾದ ಖಾಸಗಿ ಶಾಲೆಯೊಂದರಲ್ಲಿ ಸತತ 20 ವರ್ಷಗಳಿಂದ ಕನ್ನಡ ಬೋಧಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವರ ಸೇವೆ ಹಾಗೂ ಭಾಷಾಭಿಮಾನವನ್ನ ಗುರುತಿಸಿ ಬೆಂಗಳೂರಿನ ಕನ್ನಡ ಭವನದ ನಯನ ರಂಗಮಂದಿರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಅಕ್ಕ ರಾಜ್ಯ ಪ್ರಶಸ್ತಿಯನ್ನ ಮೋಟಗಿ ಮಠದ ಪ್ರಭು ಚನ್ನಬಸವ ಮಹಾಸ್ವಾಮೀಜಿ ಅವರು ಪ್ರದಾನ ಮಾಡಿದ್ದಾರೆ.
ಸಮಸ್ತ ಕನ್ನಡಿಗರಿಗೆ ನಿಮ್ಮ ರಾಮಾಂಜಿ ಮಾಡುವ ನಮಸ್ಕಾರಗಳು. ಸುಮಾರು 20 ವರ್ಷಗಳಿಂದ ಕನ್ನಡ ಉಪನ್ಯಾಸಕನಾಗಿ ಕನ್ನಡದ ಕಾರ್ಯಕ್ರಮಗಳನ್ನು ಮಾಡ್ತಾ, ವಿದ್ಯಾರ್ಥಿಗಳಲ್ಲಿ ಕನ್ನಡತನವನ್ನು ಬೆಳೆಸುತ್ತಾ, ವಿದ್ಯಾರ್ಥಿಗಳಿಗೆ ಕನ್ನಡ ಭಾಷಾ ಶಿಕ್ಷಣವನ್ನು ಬೋಧನೆ ಮಾಡುತ್ತಾ ನನ್ನ ಒಂದು ಸೇವೆಯನ್ನು ಡಾಲ್ಫಿನ್ ವಿದ್ಯಾಸಂಸ್ಥೆ CBSE ವಿಭಾಗ ಹಾಗೂ ಇತರ ವಿಭಾಗಗಳಲ್ಲಿ ನಿರಂತರವಾಗಿ ಸೇವೆಯನ್ನು ಸಲ್ಲಿಸುತ್ತಾ ಬಂದಿರುತ್ತೇನೆ. ಶ್ರೀಮತಿ ಹೇಮಲತಾ ಅಕ್ಕನವರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಅಕ್ಕನ ಮನೆ ಪ್ರತಿಷ್ಠಾಪನೆ ಎಂಬ ಒಂದು ಸಂಸ್ಥೆಯಲ್ಲಿ ನನಗೆ ಅಕ್ಕ ಎಂಬ ರಾಜ್ಯ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದಾರೆ. ಇದರ ಮೂಲ ಏನಪ್ಪ ಅಂತಂದರೆ, ಕನ್ನಡ ಭಾಷೆ, ನುಡಿ, ನೆಲ, ಜಲ, ಜನಪದ ಗೀತೆ, ಜನಪದ ಕಲೆ, ಸಾಂಸ್ಕೃತಿಕ ಒಂದು ನಿಟ್ಟಿನಲ್ಲಿ ಹಲವಾರು ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತಕ್ಕಂಥ ವಿವಿಧ ಗಣ್ಯರಿಗೆ 2024-25ನೇ ಸಾಲಿನ ಸಾಂಸ್ಕೃತಿಕ ಸಂಭ್ರಮ ಎಂಬ ಹೆಸರಿನಡಿಯಲ್ಲಿ ಈ ಒಂದು ಪ್ರಶಸ್ತಿಯನ್ನು ನನಗೆ ನೀಡಿರುತ್ತಾರೆ. ಅವರು ನನ್ನಲ್ಲಿ ಗುರುತಿಸಿರ್ತಕ್ಕಂಥದ್ದು ಏನಪ್ಪ ಅಂದರೆ, ಒಂದೇ ಸಂಸ್ಥೆಯಲ್ಲಿ ಸುಮಾರು 20 ವರ್ಷಗಳ ಕಾಲ ನಿರಂತರವಾಗಿ ಸಂಘ ಸಂಸ್ಥೆಗಳ ಮೂಲಕ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಮೂಲಕ ಮತ್ತು ಇತರೆ ಒಂದು ಲಯನ್ಸ್ ಕ್ಲಬ್ಗಳ ಮೂಲಕ ಕನ್ನಡ ಸೇವೆಯನ್ನು ಮಾಡುತ್ತಾ ಬಂದಿರುವ ಒಂದು ನಿಟ್ಟಿನಲ್ಲಿ ಈ ಒಂದು ಪ್ರಶಸ್ತಿಯನ್ನು ನೀಡಿ ನನ್ನನ್ನು ಗೌರವಿಸಿರುತ್ತಾರೆ. ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ಇನ್ನು ರಾಮಾಂಜಿ ಅವರು ಕನ್ನಡ ಭಾಷಾಭಿಮಾನದ ಬಗ್ಗೆ ಬಾಲ್ಯದಿಂದಲೂ ಸಹ ತಮ್ಮ ಅಂತರಂಗದಲ್ಲಿ ಬೇರೂರಿದ್ದು, ಕಿರುತೆರೆಯ ಮಿನುಗುತಾರೆ ದಿವಂಗತ ಅಪರ್ಣ ಅವರನ್ನ ಸ್ಫೂರ್ತಿಯಾಗಿ ತೆಗೆದುಕೊಂಡು ತಮ್ಮ ಸೇವೆಯಲ್ಲಿ ಮುಂದುವರಿಯುತ್ತಿದ್ದಾರೆ.
ಸರ್, ನನ್ನ ಕನ್ನಡತನವನ್ನು ಉಳಿಸಿ ಬೆಳೆಸ್ಕೊಳ್ಳೋದಕ್ಕೆ ಸ್ಫೂರ್ತಿ ನಮ್ಮ ಚಂದನ ವಾಹಿನಿಯಲ್ಲಿ ನಿರೂಪಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ದಿವಂಗತ ಶ್ರೀಮತಿ ಅಪರ್ಣರವರು ಹಾಗೂ ಕನ್ನಡ ನಾಡಿನ ಹಲವಾರು ಗೀತೆಗಳನ್ನು ಹಾಡಿದಂಥ ಡಾಕ್ಟರ್ ರಾಜ್ಕುಮಾರ್ ಅಣ್ಣ ಅವರು ನನಗೆ ಸ್ಫೂರ್ತಿ ಸರ್. ಸರ್, ನಾರಾಯಣಗೌಡರ ಒಂದು ಹೋರಾಟಗಳ ಹಾದಿಯನ್ನು ನಾನು ತುಂಬ ಸಲ ಗಮನಿಸಿದ್ದೇನೆ. ಆವತ್ತೊಂದು ಕೆಪಿಎಸ್ಸಿಯಲ್ಲಿ ಸುಮಾರು 46 ಜನಕ್ಕೆ ಕನ್ನಡದಲ್ಲಿ ಪರೀಕ್ಷೆಯನ್ನು ಬರೆಯುವಂಥ ಸಂದರ್ಭದಲ್ಲಿ ಅನ್ಯಾಯ ಆಗಿದೆ ಅಂತ ಹೋರಾಟದ ಒಂದು ಚಿಲುಮೆಯನ್ನು ಹತ್ತಿಸಿ ಕರ್ನಾಟಕದಲ್ಲಿ ಆಗ್ತಾ ಇರತಕ್ಕಂಥ ಒಂದು ಮರಾಠಿ ಪುಂಡರುಗಳ ಬಗ್ಗೆಯೂ ಸಹ ಅವರು ತಮ್ಮದೇ ಆಗಿರ್ತಕ್ಕಂಥ ನಿಟ್ಟಿನಲ್ಲಿ ಹೋರಾಟವನ್ನು ಬೆಳವಣಿಗೆ ಹಾದಿಯನ್ನು ಹಿಡಿದಿರ್ತಕ್ಕಂಥವ್ರು ನೋಡಿದ್ರೆ ನಾನು ಸಹ ಕನ್ನಡದಲ್ಲಿ ಏನಾದರೂ ಒಂದು ಬದಲಾವಣೆಯನ್ನು ತರಬೇಕು ಅನ್ನೋ ಒಂದು ಮನೋಭಾವನೆಯನ್ನು ನನ್ನಲ್ಲಿ ಬೆಳೆಸ್ತಿದ್ರು ಸರ್ ಅವರು. ಗಡಿನಾಡು ಹೌದು ಸರ್. ಈ ಒಂದು ಗಡಿನಾಡು ಆಗಿರೋದ್ರಿಂದ ಕನ್ನಡ ನಾಡಿನಲ್ಲಿ ಕನ್ನಡತನವನ್ನು ಬೆಳೆಸಬೇಕಾದ್ರೆ ವಿದ್ಯಾರ್ಥಿಗಳ ಒಂದು ಬಾಲ್ಯ ಜೀವನದಲ್ಲಿಯೇ ಅವರಿಗೆ ಕನ್ನಡದ ಸೊಬಗನ್ನು ಸಾರುವ ನಿಟ್ಟಿನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳೋ ಮುಖಾಂತರ ಗಡಿನಾಡ ಪ್ರದೇಶದಲ್ಲಿ ಕನ್ನಡ ಧ್ವಜವನ್ನು ಹಾರಿಸೋ ಮುಖಾಂತರ ಕನ್ನಡತನವನ್ನು ಬೆಳೆಸಬೇಕನ್ನೋದೇ ನನ್ನ ಒಂದು ಉದ್ದೇಶ ಸರ್.
ಒಟ್ನಲ್ಲಿ ಇತ್ತೀಚೆಗೆ ಕನ್ನಡ ಉಳಿಸಿ ಬೆಳೆಸಿ ಎಂಬುದು ಕೇವಲ ವೇದಿಕೆಗಳಿಗೆ ಮಾತ್ರ ಸೀಮಿತವಾಗಿದೆ. ಸರ್ಕಾರವೂ ಸಹ ನಮ್ಮ ಕನ್ನಡ ಶಾಲೆಗಳ ಉಳಿವಿಗೆ ಶ್ರಮಿಸಬೇಕಾಗಿರುವುದು ಅಗತ್ಯವಾಗಿದೆ. ಆದರೆ ಕನ್ನಡಿಗರ ದುರಾದೃಷ್ಟವೆಂಬಂತೆ ಈ ಬಾರಿಯ ಬಜೆಟ್ನಲ್ಲಿ ಕನ್ನಡ ಶಾಲೆಯ ಅಭಿವೃದ್ಧಿಗೆ ಒಂದೇ ಒಂದು ನಯ ಪೈಸೆ ಮೀಸಲು ಇಡದಿರುವುದು ಕನ್ನಡಾಭಿಮಾನಿಗಳಿಗೆ ಬೇಸರದ ಸಂಗತಿಯಾಗಿದೆ. ಅಲ್ಲೊಂದು ಇಲ್ಲೊಂದು ಕನ್ನಡ ಪ್ರೇಮಿಗಳಿಗೆ ಪ್ರಶಸ್ತಿಗಳ ರೂಪದಲ್ಲಿ ಇಂತಹ ಪ್ರತಿಷ್ಠಾನಗಳು ಗುರುತಿಸಿ ಗೌರವಿಸುವುದು ಮಾತ್ರ ಸಮಾಧಾನಕರ ಸಂಗತಿಯಾಗಿದೆ. ಇನ್ನಾದರೂ ಕನ್ನಡ ಶಾಲೆಗಳ ಅಭಿವೃದ್ಧಿಗೆ ಸರ್ಕಾರ ಮುಂದಾಗುತ್ತಾ ಕಾದು ನೋಡಬೇಕಾಗಿದೆ. Lakshminarayan, MMTV news bureau, Chikkaballapur.